ಅದು ಲೊಕೇಶನ್ನು, ಅದು ಮಾಡಿರೋ ಎಲ್ಲ ಒಂದೊಂದು ವಿಷಯನೂ ಚೆನ್ನಾಗಿ ತೋರಿಸ್ತಾರೆ. ಕ್ಲೈಮ್ಯಾಕ್ಸ್ ಮಾತ್ರ ಅಲ್ಟಿಮೇಟು, ಸೂಪರ್ ಆಗಿ ಮೇಡಮ್. ಆಸ್ಕರ್ ಅವಾರ್ಡ್ ಹೋಗಲೇಬೇಕು.
ಮೇಡಮ್, ತುಂಬಾ ಚೆನ್ನಾಗಿದೆ ಮೂವಿ. ಸೂಪರ್ ಆಗಿ ಡೈರೆಕ್ಟ್ ಮಾಡಿದ್ದಾರೆ ರಿಷಬ್ ಶೆಟ್ಟಿ ಅವರು. ಪಾರ್ಟ್ 3ಗೆ ವೆಯ್ಟ್ ಮಾಡ್ತಿದ್ರು, ಒಳ್ಳೆ ಟ್ವಿಸ್ಟ್ ಇಟ್ಟಿದ್ದಾರೆ, ಸಕ್ಕತ್ತಾಗಿದೆ ಮೂವಿ.
ಅಂದ್ರೆ ಆ ಕಾಂತಾರ ಇದನ್ನ ನೋಡೋಕೆ ಏನ್ ಅನ್ಸ್ತು?
ಅಂದ್ರೆ ಇದು ಆನಿಮೇಟೆಡ್ ಬಂದು ಹುಲಿ ಎಲ್ಲ ತಂದಿದ್ದಾರೆ, ಆಸಮ್ ಆಗಿದೆ ಮೂವಿ ಮಾತ್ರ. ತುಂಬಾ ಇಂಟ್ರೆಸ್ಟಿಂಗ್, ಒಂದೊಂದು ಪಾರ್ಟ್ ನೋಡಬೇಕು ಅಂದ್ರೆ ಇಂಟ್ರೆಸ್ಟಿಂಗ್ ಚೆನ್ನಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಮಾತ್ರ. ಕನ್ನಡ ಸಿನಿಮಾ ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ. Thank you.
Making, acting, everything is super.
Movie ಸ್ಟಾರ್ಟಿಂಗಿಂದ ಫಸ್ಟ್ವರೆಗೂ ಚಪ್ಪಲಿ ಬಿಟ್ಟು ನೋಡಿರೋದು ನಾವು ಚಪ್ಪಲಿ ಅಂತ ಮೂವಿ ಕ್ರಿಯೇಟ್ ಮಾಡಿದ್ದಾರೆ.
ಚಪ್ಪಲಿ ಯಾಕೆ ಬಿಟ್ರಿ ಸರ್?
ಅಂತ ದೇವ್ರ ಒಂದು ದೇವ್ರ ಮೇಲೆ ನಂಬಿಕೆ ಅಂತ ನೋಡಿ ಮೂವಿ ಮಾತ್ರ ಮುಂಬೋಟಾಗಿದೆ. ಫ್ಯಾಮಿಲಿ ಎಲ್ಲ ಕುಂತ್ಕೊಂಡು ನೋಡೋಂಥ ಮೂವಿ ಇದು, ನೋಡ್ಬೇಕು ಸರ್.
ಫುಲ್ ಒಳ್ಳೆ ಫುಲ್ ಮೂವಿನೇ ಇಷ್ಟ ಆಯ್ತು. ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ಮೂವಿ ನೋಡಿ.
ಆ್ಯಕ್ಟಿಂಗ್ ಸೂಪರ್ ಆಗಿದೆ ಮತ್ತು ಗ್ರಾಫಿಕ್ಸ್ ಎಲ್ಲ ಸೂಪರ್ ಆಗಿ ಮಾಡಿದ್ದಾರೆ. ಬಟ್ ಓವರ್ ಆಲ್ ಮೂವಿ ಚೆನ್ನಾಗಿದೆ. ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ಬೆಟರ್, ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್.
ಏನ್ ಇಷ್ಟ ಆಯ್ತು ನಿಂತು ಹೇಳಿ ಸರ್, ಏನು?
ತುಂಬ ಚೆನ್ನಾಗಿದೆ madam film. First half, second half ಅಂತೂ ಆ ದೇವ್ರು ಬರೋದೆಲ್ಲ, ದೈವ ದರ್ಶನ ಅಂತೂ ಸೂಪರ್ ಆಗಿದೆ, ಸಖತ್ತಾಗಿದೆ ಮೇಡಮ್ ಫಿಲಮ್. 3ಗೆ ವೆಯ್ಟ್ ಮಾಡ್ತಾ ಇದೀವಿ.
ಸೂಪರ್.
ಹೇಳಿ, ಎಕ್ಸ್ಪ್ಲೈನ್ ಮಾಡಿ.
ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಬಂದು ನೋಡಿದ್ರೇನೆ ಗೊತ್ತಾಗೋದು ದೈವ ಏನು ಅಂತ. ತುಂಬಾ ಚೆನ್ನಾಗಿದೆ, ಎಲ್ಲ ಇಷ್ಟ ಆಯ್ತು. ಫುಲ್ಲು ಫಿಲಮ್ ಚೆನ್ನಾಗಿದೆ.
ಫ್ಯಾಮಿಲಿ ಕೂತ್ಕೊಂಡು ತುಂಬ ನೋಡ್ಬೋದು. ಪಾರ್ಟ್ 3ಗೆ ತುಂಬ ವೆಯ್ಟ್ ಮಾಡಬೇಕು, ಅಷ್ಟು ವೆಯ್ಟ್ ಮಾಡಿ ಅಷ್ಟು ತುಂಬ ಚೆನ್ನಾಗಿದೆ. Super, fantastic.
ತುಂಬ ಚೆನ್ನಾಗಿದೆ ಮೇಡಮ್, ಎಲ್ಲರೂ ಬಂದು ನೋಡಬೇಕು, ತುಂಬ ಚೆನ್ನಾಗಿದೆ, ಎಲ್ಲ ಇಷ್ಟ ಆಯ್ತು.
ಹೇಗಿದೆ ಸರ್?
ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿದೆ ಮ್ಯಾಮ್.
ಏನ್ ಇಷ್ಟ ಆಯ್ತು ಹೇಳಿ, ಎಕ್ಸ್ಪ್ಲೈನ್ ಮಾಡಬೇಕು.
ಮೂವಿಯಲ್ಲಿ ಎಲ್ಲ ಸೀನ್ಸು ಚೆನ್ನಾಗಿದೆ, ಸಿನಿಮಾಟೋಗ್ರಫಿ ಚೆನ್ನಾಗಿದೆ. ಅದಕ್ಕೋಸ್ಕರ ಝೀ ಅವರೇ ತೊಗೊಂಡ್ಬಿಟ್ಟಿದ್ದಾರೆ ರೈಟ್ಸ್ನ, TV ರೈಟ್ಸ್ನ. ತುಂಬ ಚೆನ್ನಾಗಿದೆ.
ಮೂರು ನ್ಯಾಷನಲ್ ಅವಾರ್ಡ್ ಬರುತ್ತೆ. ಇಂಥ ಮೂವಿ ನೋಡೇ ಇಲ್ಲ, ಸಖತ್ತಾಗಿದೆ ಮೂವಿ ಮಾತ್ರ. ಎಲ್ಲರೂ ಬಂದು ನೋಡಿ ಇಷ್ಟ.
ಮೂವಿ ಚೆನ್ನಾಗಿತ್ತು. ಇನ್ನೊಂದ್ಸಲಿ ರಿಷಬ್ ಶೆಟ್ಟಿ ಅವ್ರದ್ದು ಪೀಕ್ ಲೆವೆಲ್ ಆಕ್ಟಿಂಗು, ಮೂವಿ ಚೆನ್ನಾಗಿತ್ತು.
ಸಖತ್ತಾಗಿದೆ.
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
ಅದು ಮೂವಿ ಚೆನ್ನಾಗಿತ್ತು.
ಅದು ಏನ್ ಮೂವಿಲಿ ಏನ್ ಇಷ್ಟ ಆಯ್ತು ನಿಮ್ಗೆ?
ಕಾಂತಾರ ಇಷ್ಟ ಆಯ್ತು.
ಹಾ, ಚೆನ್ನಾಗಿ ಕಾಂತಾರ ದೇವ್ರು ನೋಡಿದ್ರಾ? ಹೇಗ ಅನ್ಸ್ತು ಸರ್?
ತುಂಬಾ ಚೆನ್ನಾಗಿದೆ, ನೋಡ್ಬೋದು.
ಯಾಕೆ ನೋಡ್ಬೇಕು?
ಅಲ್ಲ, ನಮ್ಮ ಹಿಸ್ಟ್ರಿ ಹೇಗಿದೆ ಅಂತ ತಿಳ್ಕೊಬೇಕಲ್ಲ, ನಾವು ಹೇಗೆ ಬಂದ್ವಿ ಅಂತ. ಬಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ, ಎರಡು ಪಾರ್ಟ್ ಚೆನ್ನಾಗಿದೆ.
ಹೇಗಿತ್ತು?
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
ರಿಷಬ್ ಶೆಟ್ಟಿ.
ಹೌದಾ ಸರ್, ಹೇಗಿತ್ತು?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ,
ಸೂಪರ್ ಆಗಿದೆ ಫಿಲಮ್, ಸೂಪರ್ ಇದೆ.
ನೈಸ್, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್.
ಏನ್ ಇಷ್ಟ ಆಯ್ತು ಹೇಳಿ ಮೇಡಮ್.
ಬಟ್ ಲಾಸ್ಟ್ ಟ್ವಿಸ್ಟ್ ಚೆನ್ನಾಗಿದೆ. So I don't want to give that spoiler. ಲಾಸ್ಟಲ್ಲಿ ಸಸ್ಪೆನ್ಸ್ ಚೆನ್ನಾಗಿದೆ, ನೋಡ್ಲಿ ಎಲ್ಲರೂ.
ಎಲ್ಲ ಬಂದಿದ್ದೀರಾ?
ಎಸ್.
ಸರ್?
ಅದೇ ಅವ್ರು ಹೇಳ್ದಂಗೆ ಹೇಳಿದ್ರೆ ಹಾಳಾಗೋಗ್ಬಿಡುತ್ತೆ. ಸೊ ನೋಡಿ, ಚೆನ್ನಾಗಿದೆ.
ಅಲ್ಲಲ್ಲ, ನಮ್ಮ ನಾಡಿನ ಸಂಸ್ಕೃತಿಯನ್ನ
ಅದ್ರ ಬಗ್ಗೆ ತುಂಬಾ ಅಪ್ರಿಷಿಯೇಟ್ ಮಾಡಬೇಕು. ರಿಷಬ್ ಶೆಟ್ಟಿ ಅವರು ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ. ಮತ್ತೆ ನಮಗೆ ಗೊತ್ತಿಲ್ದಿರೋಂಥ ತುಳುನಾಡ ಸಂಸ್ಕೃತಿ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟು ತೋರಿಸಿದ್ದಾರೆ. ಬಟ್ ನೋಡ್ಲಿ ಎಲ್ಲರೂ, ತಿಳ್ಕೊಳ್ಳೋದು ತುಂಬಾ ಇದೆ.
ಹುಲಿಗೆಲ್ಲ ದರ್ಶನ ಆಗುವಾಗ ಯಾವ ತರ ಫೀಲ್ ಆಯ್ತು?
ಯಾ, ಚೆನ್ನಾಗಿದೆ ಒಂಥರ. ನಾವು ಬೇರೆ ಯಾವುದೋ ಇರ್ಬೋದು ದೈವ ರೂಪ ಇದರಲ್ಲಿ ಅಂತ ಅನ್ಕೊಂಡಿದ್ವಿ, ಬಟ್ ಹುಲಿ ರೂಪದಲ್ಲಿ ದೈವ ರೂಪ ತೋರಿಸಿದ್ದಾರೆ, ಚೆನ್ನಾಗಿದೆ.